ಅಬಾ
ಹಾ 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 ಸಾವ್ಕಾಸ್ ಮುರಿ.
ಮುರ್ತ್ರಿ ಅವ್ವ ನನ್ನ ಬುಟ್ಟಿ.
ಯಾಕೆ ಮುರಿದಿ ಹೋಗದ ನಾನು? ಅಯ್ಯೋ ಮುರಿತ್ರಿ ನನ್ನ ಪೈಪ್ಲೈನ್ ಮುರಿತ್ಯ. ನನ್ನ ಪೈಪ್ ಲೈನ್ ಮುರಿದ ನನ್ನ ಪೈಪ್ನ್ಯಾಗಿನ ಜೇನುತುಪ್ಪ ಹಿಂಗ ಹಾದಿಡ್ದ ಹರ್ಕೋತ ಹೊಂಟೈತೆ ಅವನ ಅವನ. ಮೊದಲ ಕಂಡಾಪಟ್ಟಿ ತುಟ್ಟಿ ಜೇನುತುಪ್ಪ ರೊಕ್ಕ ಕೊಟ್ರು ಸಿಗಂಗಿಲ್ಲ. ಏ ಹುಡುಗಿ, ಯಾವಂದ್ರ ಕಣ್ಣಾಗ ಸುಣ್ಣ ತಂಬ ಕಟ್ಕೊಂದೇನ? ಕಣ್ಣಾರ ಕಾಣ್ತಾವಿಲ್ಲ ಏನ್ ಇದು ತಿಕ್ಕೊಳಗ್ ಬಿಡಿ ಅಂದೇವ.
ಲೇ ಯಾವ ಲೆನಿ ಕಾಕಿ ಚೊಣ್ಣ ಅಲ್ಲ, ಎದುರಿಗೆ ಬರು ಈ ಶಿರೋಳ ಬೆಳಗ್ಗೆ ಕಣ್ಣ ಕಾಣಂಗಿಲ್ಲ ನಿನಗ.
ಏ
ಯಾಕ ನಿನ್ನ ಕಂಟಾಕಿತ್ತ ನಿನ್ನ ಕೈಯಾಗ ನನ್ನ ಮಗನ ಏನನ್ನತ್ತ ನಿನ್ನ ಜೀವ.
ಏ ನೀ ಯಾವಕ್ ಯಾವ ಮಾರಿ ಬಿಟ್ಟಿ ಹೆಂಗಸ? ಎದ್ರಿಗೆ ಹೇಳ್ತಿ ಮಾರಿ ಬಿಟ್ಟು ಬರ್ ಗಂಡ ಗಂಡಸ್ ನಿನ್ನ ಕಣ್ಣ ಕಾಣಂಗಲ್ಲನ? ಯಾಕ ನಾ ನಿನಗ ಹೆಂಗ ಕಾಣತ್ತನ? ಬುಟ್ಟಿ ಮುರಿದೊಳಗ್ ತುರುಕ ಅಂದೇವ. ಏನ ಊರಾಗ ನಮ್ಮ ಬಸವನಾಯನಗತಿ ಏನಗ ಬೆಲ್ಲದ ಚಾ ಮಾಡಂಗ ಕಾಣ್ತಾನ ನಂದಿ ಟೀ ಪಾಯಿಂಟ್ನ್ಯಾಗ.
ಅವು ಅವು ನನ್ನ ಬುಟ್ಟಿ ಮುರಿಯೋ ಸರದಾರ ಅಲ್ಲ. ಮೊದಲು ಚಂದಂಗ ಗಾಡಿ ಹೊಡ್ಯಾಕ ಕಲಿ, ಆಮ್ಯಾಲ ನನ್ನ ಬುಟ್ಟಿ ಕೈ ಹಚ್ಚಾಕಂತಿ.
ನೋಡವಿ ಬಾಳ ನೋಡಾಕ್ ನಾನು ಬಾಳ ಜಿಗಾಡಕತ್ತಿ ನೋಡ.
ಸುಳ್ಳು ಡ್ರೈವರ್
ಮೊದಲ ನಾವ್ ಡ್ರೈವರ್ ಮಂದಿ ಕಂಡಾಪಟ್ಟಿ ಸುಮಾರ ನೋಡ.
ಹೋಗಿಂದ ಹಾಳ
ಮತ್ತ ಒಂದ ಸಿಗಬಾರ್ದಲ್ಲಿ ಕಬ್ಬಿನ ಪಡದಾಗ ಸಿಕ್ಕಿ ಅಂದ್ರ ವಾಯ್ಕತ್ತೇಳಿ ಒದಿರಿ ವಾದಿ ಹುಷಾರ.
ಅಲ್ಲಿ ನೀವು ವಾಯಿ ಕಾಣಿಸುತ್ತಾನೆ ಇನ್ನ ಡಬ್ ಹಾಕಿ ಮಕ್ಕೊಂಡಿರ್ತಂತ ನಿಂದ ಹಿಡಿದ ಗಬ್ಬು ಗುಬ್ಬು ಗಬ್ಬ ಗುಬ್ಬು ಗಬ್ಬು ಗುಬ್ಬು.
ಸಾಕ್ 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 ಸಾಕ್.
ಆ ಕೈ ಬಿಡ್ತೀನಿ ಮಗನ, ನಿನ್ನ ಕೈಲಿ ನೀಗಂಗಿಲ್ಲ. ನಿಮ್ಮ ಊರಾಗ ಅಂತ ಗಟ್ಟುಗಳನ್ನು ಬಿರುಸನು ಹೋರಿಗಳಿದ್ದು ಅಂದ್ರ
ಅವೇ ನಾವ್ ಒಬ್ಬ ಬಿಡಾಕ ಮೊದಲ ಏ ಇಲ್ಲ ಅವೇ ಏನ್ ಹೇಳ್ತಾನ ಕೇಳ ಇಲ್ಲ.
ಇನ್ನೇನ್ ಬಿಡ್ತಾನ ನೋಡು, ಇನ್ನೇನ್ ಬಿಡ್ತಾನ ನೋಡು.
ನೀ ಏನ್ರ ಈಗ ಅವಾಗ ಈಗ ಅವಗಾಡ ಆಗಿರ್ಬೇಕ್ರಿ. ಗೆಣ್ಣೂರವ್ರು ಹುಟ್ಟ ಅವಗಾಡದಾರ.
ಮಾಮ ನಿಂದು ಹವ ಇರ್ಬೇಕು, ನಾ ಇಲ್ಲ ಅನ್ನಂಗಿಲ್ಲ. ನಿಂದು ಹವ ಇರ್ಬೇಕು, ನಾ ಇಲ್ಲ ಅನ್ನಂಗಿಲ್ಲ.
ಆದ್ರ ನಾ ಈ ಜಾಗದಾಗ ನಿಮ್ ನಡೆಯಂಗಿಲ್ಲ.
ಆದ್ರ ನಾ ಇದ್ದ ಜಾಗದಾಗ ನಿಂದ ಇಷ್ಟು ನಡೆಯಂಗಿಲ್ಲ, ನಿಂದು ಏಳಂಗೂ ಇಲ್ಲ.
ಮತ್ತ್ಯಾಕ ಇಟ್ಟು ತುಟ್ಟಿ ನಾನು ತೋರಿಸ್ತಾನ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಂದ್ರ ಕರೆ ಕರೆ ತಂಡ್ಯಾಗ ತಿಂಡಿ ಅಬಸ್ಬೇಕು ನೀ.
ಅರಸತ್ತಿ ಅರಸತ್ತಿ
ತಿಂಡಿ ಅಟ್ಟಾಕ ತಂಡಿ ತಿಂಡಿ ಬಿಳ್ಸೆ ಕಳಿಸ್ತಾನ ಅಂದ್ಬೇಡ ನೀ.
ಪೂರ್ರೆ ಮಾತಾಡ ಮುಂದಿಂದ.
ನೋಡ ಅವಿ, ಒಮ್ಮೆ ಸರ್ವಿಸ್ ಆದ ಗಾಡಿ ಒಳಗ ನೀ ಹತ್ತಿ ನೋಡ, ಆಮ್ಯಾಗ ಗೊತ್ತಾಕತಿ ಡ್ರೈವರ್ ಅಂತ ಡ್ರೈವಿಂಗ್ ಡ್ರೈವಿಂಗ್ ಮಾಡೋ ಕೆಪಾಸಿಟಿ ಎಟ್ಟೈತಂತ.
ಎಲ್ಲದ್ರಿಪ್ಪ ನಮ್ ಡ್ರೈವರ್ ಮಾಮಗಳು ಯಾರು ಇಲ್ಲ
ಇಲ್ಲೇ ಮಗಲ ಅಂತಲ್ಲ ಕೇಳತ್ ಕೇಳತ್ ಅವ್ರೆಲ್ಲ ನಮ್ಮ ಅಂತಂದ್ರ
ಕೇಳ್ತಿರ್ಲಿಂದರಿ. ನಮ್ಮ ಸನ್ನಿ ಲಿಯೋನ್ ಫ್ಯಾನ್ಸ್ ಅದಿರನ?
ಏ ಗಿಡ್ಡಿ
ಹಾ ಅದಾರ.
ಇವು ಯಾವ ಇಲ್ಲ ಮಾಮಗಳು. ಒಟ್ಟ ಉಪ್ಪ ತಿನ್ನಂಗಿಲ್ಲ ಅನ್ಸತಿ ಇವ್ರು. ಉಪ್ಪ ಖಾರ ತಿನ್ನಂಗಿಲ್ಲ ನೀವು.
ಉಪ್ಪ ಖಾರ ಬರೀ ಬಿರಿಯಾನಿ ತಿಂತಾರ ನಮ್ ಕಡೆ.
ಹುರುಪ್ ಹೆಂಗ್ ಎಬ್ಬಿಸ್ಬೇಕು ಎಬ್ಸಿರ.
ಹೆಂಗೆ ಬಸ್ಬೇಕು?
ನಾನು ಈ ಊರಿಗೆ ಬರೋಕ್ಕಿಂತ ಮುಂಚೆ ಕೇಳಿನಪ್ಪ, ಗೆಣ್ಣೂರು ಹೋರಿಗಳು ಫುಲ್ ಬಿರುಸದಾರ ತಂದು.
ಹಾ
ಇಲ್ಲಿ ಬಂದ್ ನೋಡ್ತಾನ ಅಬ್ಬನ್ ಬೈರ ಹೇಳ್ಬೇಕಲ್ಲ, ಹುರುಪ ಹೇಳಂಗಿಲ್ಲ.
ಹುರುಪ್ ಎಲ್ಲ ಹೇಳತ್ ನಿಮಗೆ.
ಹೋಗ, ಸುಮ್ ಹೋಗ.
ಹುರುಪ್ ಹುರುಪ್ ಅಂದ್ರೆ ಹೆಂಗ? ನೀ ಸಲ ಫೇಮಸ್ ತೋರಿಸಿದಾರ ನಮ್ಗೆ ಹುರುಪ್ ಬರ್ತದ.
ತಡ್ಕೋ ತಡ್ಕೋ, ಮೊದಲ ಮಂದಿ ಬಾಳ ಅವಘಡ ಐತೆ, ಬಾಳ ಜಿಗಾಡ ಬೇಡ.
ಇನ್ನೊಂದ್ ಸ್ವಲ್ಪ ಎತ್,
ನಿನಗಿಂತ ಮೊದಲು ಮಾಸ್ತರ್ ಬರ್ಗೆಟ್ಟನ
ಇನ್ನೊಂದ್ ಸ್ವಲ್ಪ ಎತ್.
ಅವ ಹಂಗ ದಿನ ಮತ್ತ ಅಂದಂಗ ನಾ ನೀವ್ ಯಾರವಿ?
ನಾ ಆಯ್ತಲ್ಲ. ಅಲ್ಲ, ನಾನು ನೋಡಿದ ಕೂಡಿ ಸಣ್ಣಂಗ ಶತಿಗೇನಿ ಬ್ಯಾನಿ ಶುರು ಆತ ನಿನಗ. ನಾನು ಇವ್ರ ಸದಾಶಿವನ ಮಗಳು ರೀ ಅಂತ.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತೇನು?
ಓ ಹೌದಾ, ನೀ ನಮ್ಮ ಹಳಿ ಗಿರೇಕ್ಯ ಸದಾಶಿವನ ಮಗಳ.
ಅಂದ್ರ ನೀವು ನಮ್ ತಾಟ್ನ್ಯಾಗ ಕೈ ಇಟ್ರ ನಂಗಾತು.
ತಾಟ್ನ ಕೈ ಅಟ್ಟ ಯಾಕ ಅವಿ, ತಾಟ ಪೂರ್ತಿ ಕೈ ಆಡಿಸ್ಬಿಟ್ಟನ.
ಹಂಗಾದ್ರ ನಿಮ್ ಬಸ್ ನಮ್ ಗೇಟಿಗೆ ಹಚ್ತೀರನಿ?
ನೀವು ಅಂದ್ರ ಗೇಟಿಗೆ ಅಟ್ಟ ಅಲ್ಲ, ಎಲ್ಲಿ ಬೇಕಾದ ಅಲ್ಲಿ ಬಿಡ್ತಾನ.
ಅಷ್ಟು ತಾಕತ್ತಿರ್ಬೇಕ ಇವಂಗ, ಎಲ್ಲಿ ಬೇಕಾದ್ರೆ ಹೊಳ್ಯಾಕ ಬಿಡು ತಾಕತ್ತು.
ಯಾಕ ಡ್ರೈವರ್ಗಳು ಬರ್ ಗೊತ್ತಿಲ್ಲ ನಿನಗ?
ನೋಡಿನಲ್ಲ ಈಗ ನಿಮ್ಮ ಡ್ರೈವರ್ಗಳು ಡ್ರೈವರ್ಗಳು ಅಲ್ಲ, ನೀತಿ ಕೆತ್ತಿ ಕೆತ್ತಿ ಗಾಡಿ ಹೊಡೆದು
ನೋಡ ಒಂದ ನಿನ್ಗ ಮೊದಲ ನಮ್ಮ ಡ್ರೈವರ್ ಮಂದಿ ಕೆಟ್ಟ ಅವಗಾಡ. ಇಂಜನ್ ಹಳಿದರ ಇರ್ಲಿ ಹೊಸಾದರ ಇರ್ಲಿ, ಇಂಜನ ಹಳಿದರ ಇರ್ಲಿ ಹೊಸಾದರ ಇರ್ಲಿ, ಗೇರ್ ಹಾಕೋದು ಗೊದ್ದೋದು ಒಂದ ನಮ್ಮ ಡ್ರೈವರ್ಗಳ ಕೆಲಸ.
ಏನದು ಗುದ್ದುದು?
ಗಾಡಿ ಗಾಡಿ ಇಂಜನ.
ಗಾಡಿ ಗುತ್ರ ನೀವು ನಿನ್ನ ನೆಟ್ಟ.
ಹಾ ಮತ್ತ ನೀ ಗೊತ್ತಿದಾಗ ಸುದಗಿ
ಅದಕ್ಕೆ ಹೇಳಿಲ್ಲ ಆಗ ನಿನಗ ನೀಗಂಗಿಲ್ಲಪ್ಪ, ನಿಮ್ಮೂರಾಗಿನ ಬಿರುಸನ ಓರ್ಗೊಂಡ್ ಕರ್ಸಂತ.
ಅವೇ ನಾ ಒಬ್ಬ ಸಾಕ ನಿನಗ, ಅವೇ ನಾ ಒಬ್ಬ ಸಾಕ ನಿನಗ, ಉಳ್ಕಾದರ ಬ್ಯಾಡ.
ಇಲ್ಲಿ ಕೇಳ, ನೀ ಇಲ್ಲದ ಜಾಗದಾಗ
ನನಗ ಒಬ್ಬನ ಒಬ್ಬನ ಬಡ್ತಿ ತಡದ್ರ ನೀ ಬೆಳ್ತಾನ ಸಾಕ.
ನಾಯಿಗತಿ ಹೋದ್ರ.
ಹೌದನು? ನೋಡು, ನಾನು ತಿಂಡಿ ಇತ್ತಂದ್ರ ತಿಂಡಿ ಅವಸರ
ಹಾ ಇರ್ಲಿ ಹೇಳ. ಅವೇ ನಾ ನಮ್ಮ ಹುಟ್ಟಿದ ಕೂನಿ ನೀ ನನಗ ಜಿಗಾಡ್ತೇನ?
ಮಾಮ ಲೇಟ್ ಆಗಿ ಹುಟ್ಟಿ ಲೇಟೆಸ್ಟ್ ಆಗಿ ಅಂತಾರ
ನಿನಗಿಂತ ನಿನಕ್ಕಿಂತ ನಾಲ್ಕು ವರ್ಷ ಅಡ್ವಾನ್ಸ್ ತಾಲೀಮ ನೆನಪಿರಲಿ.
ನೋಡು. ನಾನು ಬಾಳ ತಿಂಡಿ
ಹಾ ನೋಡೋಣ ಇರ್ಲಿ ಹೇಳ. ಆ ಮಾಲಕನ ಕೇಳ, ಮಾಲಕನ ಹೂ ಅಂದ್ರ ನಾ ಏನ್ ಬಿಡು ಮಗನ ಅಲ್ಲ. ಮತ್ತ
ಏ ಗಿಡ್ಡಿ,
ಮಾಲಕಗ್ ತೋರಿಸಿ ನಿಂದು.
ಏ ಗಿಡ್ಡಿ, ನಿಮಗ್ ಮೀಸ್ ಬಂದವನ್ರಿ?
ಏ ಎದಕ್ಕೆ? ಹ್ಞೂ ಬಂದವ, ನನ್ನ ಗಡ್ಡ ಬಂದವು.
ಓ ಹೆಣ್ಮಗು,
ಮತ್ತೆ ನಾನು ಚಕ್ಕನ್ ಮಾಡಿ ಏನು ಹೆಣ್ಮಗಳದೀನಿ ಏನೋ ಮಾಸ್ತ. ಏ ಈ ಸಂಗೀತಗಾರ ನಾನು ಅಡಮುಡ್ ಗಂಡ ಮಗನ್ ತಂದೆ ಅಪ್ಪಣಿ
ಅವ ನಿನಗ್ ಬರಬರಿ ಯಾಕಂತ ತಂದನ.
ಎದಕ್ ಬಂದಿ?
ನಮ್ ಕಾಕ ಅದ ನಾವು
ಕಾಕ ಇದ್ರೆ ನಾ ತಂದ ಮನ್ಯಾಗ ಕಾಕ, ಇಲ್ಲಿ ಕಾಕ ಅಲ್ಲ.
ಏನಪ್ಪ ಒಟ್ಟು ಜಾಡ್ಸಾರ ನೀವೆಲ್ಲ
ಅವೇ ಏನ ಮತ್ತ ಅಂದ ಚಂದ ರಗಡಿದಿ, ಆದ್ರೂ ನೀ ದೊಡ್ಡ ಗರದಿ. ಕೇಳ ಸೌಂಡ್ ಕೇಳ, ಸೌಂಡ್ ಬರೇ.
ನೀ ಸುದ್ದದೇನು? ನೀನು ಬಲೆ ಬಿರುಸದಿ, ಆದ್ರ ಕಂಡಪಟ್ಟಿ ಚಿಲ್ಲರ ಅದಿ.
ಓ ಚಿಲ್ಲರ್ ಯಾರ ಗೊತ್ತಿಲ್ಲ
ಇರ್ಲಿ ಬಿಡು, ಈ ಮಾತು ಕರೆ ಅನು.
ಸರೇನಾವಿ ಮತ್ತ ಅವಿ
ಮತ್ತ ಅವ್ರ ತಂಗಿ ಅದನ್ನ ಮತ್ತ ಅವಿ ಅಂತ ನನಗವ.
ಬಾಳ ಒಳ್ಳೆ ಕರೇನ ಐತೆ.
ಈ ಮಾತು ಕರೆ ಏನು?
ನೀ ಎಟ್ಟ ಹೆಸರು ಹೆಸರಿಟ್ಟು ನಾಯ ಕಳ್ಕೊಳಕ್ ಹೋಲಿ, ಈ ಮಾತು ಕರೇನ ಐತೆ
ಹೌದೇನ ಹುಡುಗ, ಪಕ್ಕಾ ತುಡುಗ ಡಾರ್ಲಿಂಗ್ ಅವ ಅನ್ನಂಗಿಲ್ಲ ನೀನ್ ಅಂತೇನು?
ಅಲ್ಲವಿ. ಇಲ್ಲಿ ನೋಡ ಬಾಯಿಲೆ ದೋಸ್ತ, ಈಕಿ ನನ್ನ ಬಿಟ್ಟ ಗಂಡನ ಮನೆಗೆ ಹೋಗಿ ಪಿಗರ್ ಹಾಕನಂದಾಕಿ ಊರ ಮಂದಿ ಕೈಯಾಗ ಸಿಕ್ಕ ದೊಡ್ಡ ಡಗಾರ ಆಗಿ ಬಿಟ್ಟಾಳಿಗ.
ಇಲ್ಲಪ್ಪ, ನಂದಿನ್ನೂ ಮದುವೆ ಆಗಿಲ್ಲ. ನಿನ್ನ ಯಾವಾರ ಮಾಜಿ ಡವ್ಗಳು ಬಂದಿರ್ಬೇಕು, ಅವ್ರಿಗೇನ?
ಯಾವ ಇಲ್ಲವೇ ನಮ್ಮ ಊರಾಗ ಫುಲ್ ಕ್ಯಾಡ ನಾ ನಂದು ಆಗಿಲ್ಲ ಮದುವೆನ, ಏನ್ ಹಾಕಿನ ಹೇಳ.
ನಾವಿನ್ನೂ ಮದುವೆ ಆಗಿಲ್ಲ. ಆಗ್ಲಾರ್ದಕ್ಕ ಹೊಯ್ಕೊಳಕತ್ತಿ ಯಬಸ್ ಮಾಸ್ತರ್.
ಬೈಕೊಳಕ ಹಚ್ಚಾರ ಈಗ ನನ್ನ ಇಲ್ಲಿ.